ಕಾಂಗ್ರೆಸ್ ಜನಪರ ಯೋಜನೆಗಳನ್ನು ನೀಡುತ್ತಾ ಬಂದಿರ್ತದೆ. 1947ರಲ್ಲಿ ನಮಗೆ ಸ್ವಾತಂತ್ರ್ಯ ಬಂದಾಗ ಬ್ರಿಟಿಷರು ನಮಗೆ ಬಿಟ್ಟು ಹೋದ ಭಾರತ ಬಹಳ ಬಡ ರಾಷ್ಟ್ರ. ಉದ್ಯೋಗ ಇಲ್ಲ, ಹಣ ಇಲ್ಲ, ಊಟ ಇಲ್ಲ, ಬಹಳಷ್ಟು ಕಡುಬಡತನ ಇರುವಂತ ದೇಶ ನಮ್ದು. ಅಂತ ದೇಶವನ್ನು ಕೈಗೆತ್ತಿಕೊಂಡ ನಮ್ಮ ಮಾಜಿ ಪ್ರಧಾನಿ ನೆಹರೂರವರು ಮೊದಲು ಕಲ್ಪಿಸ್ಕೊಟ್ಟಿದ್ದು ಉದ್ಯೋಗಾವಕಾಶಗಳು. ಅವ್ರ ಕಾಲದಲ್ಲಿ ಬಹಳಷ್ಟು ಫ್ಯಾಕ್ಟರೀಸ್ ಬಂದವು, ಸರ್ಕಾರಿ ಸಂಸ್ಥೆಗಳು ಬಂದವು. ಬೆಂಗಳೂರಲ್ಲೇ 9 ಸಂಸ್ಥೆಗಳು ನಮ್ಮ ಕನ್ನಡಿಗರಿಗೆ ಕಲ್ಪಿಸ್ಕೊಟ್ರು. ಅದನ್ನ ನವರತ್ನಗಳು ಅಂತ ಕರಿತಾ ಇದ್ರು ಕಾರ್ಖಾನೆಗಳನ್ನ. ITI ಇರ್ಬೋದು, HL ಇರ್ಬೋದು, NGF ಇರ್ಬೋದು, BHEL, BEML, ಹೀಗೆ ಹಲವಾರು ಫ್ಯಾಕ್ಟರಿಗಳನ್ನ ತೆಗೆದ್ರು. ಲಕ್ಷಾಂತರ ಮಂದಿಗೆ ಉದ್ಯೋಗ ಅವಕಾಶ ಮಾಡಿಕೊಟ್ರು. ನಂತರದ ದಿನಗಳಲ್ಲಿ ಇಂದಿರಾ ಗಾಂಧಿ ಅವರು ಬಂದ್ರು ಮತ್ತು ರಾಹುಲ್ ಗಾಂಧಿ ಅವರು ಬಂದಾಗ ಒಂದು ಕ್ರಾಂತಿನೇ ಉಂಟು ಮಾಡಿದ್ರು, ವೈಜ್ಞಾನಿಕ ಕ್ರಾಂತಿ ಅಂತ ಹೇಳಿ. ನಿಮ್ಗೆ ಕಂಪ್ಯೂಟರ್ಸ್ ಇಂಟ್ರೊಡ್ಯೂಸ್ ಮಾಡಿದ್ರು, ಮೊಬೈಲ್ಸ್ ಇಂಟ್ರೊಡ್ಯೂಸ್ ಮಾಡಿದ್ರು. ನಂತರ ದಿನಗಳಲ್ಲಿ ಮನಮೋಹನ್ ಸಿಂಗ್ ಅವರು ಫೈನಾನ್ಸ್ ಮಿನಿಸ್ಟರ್ ಆಗಿದ್ರು PV Narasimha Rao ಅವರ ಕಾಲದಲ್ಲಿ. ಅವರು ತಂದಂತಹ ಸುಧಾರಣೆಗಳು, ಗ್ಲೋಬಲೈಸೇಷನ್, ಇದೇ ರೀತಿ ಈ ಜನಗಳಿಗೆ ಏನಾದ್ರೂ ಉದ್ಯೋಗ ಅವಕಾಶಗಳು ಕೊಟ್ಟಿದ್ರೆ ಅದು ಬರೀ ಕಾಂಗ್ರೆಸ್ ಪಕ್ಷ ಮಾತ್ರ ಅಂತ ಹೇಳೋದಕ್ಕೆ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಇವತ್ತು ಏನು ಸಾಫ್ಟ್ವೇರ್ ಕ್ರಾಂತಿ ಆಗಿದೆ, ಇದಕ್ಕೆ ಅಡಿಪಾಯ ಹಾಕ್ದವರು ಆಗ 99ರಲ್ಲಿ SM Krishna ಅವರು ಕಾಂಗ್ರೆಸ್ ಸರ್ಕಾರದ ಚೀಫ್ ಮಿನಿಸ್ಟರ್ ಆದ್ರು. ಇವತ್ತು ಅಮೆರಿಕ ಆಗ್ಲಿ ವಿದೇಶಗಳಲ್ಲಿ ಬಹಳಷ್ಟು ಕನ್ನಡಿಗರು ಹೋಗಿ ಸೆಟ್ಲ್ ಆಗಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ SM Krishna ಅವರು. ಕಾಂಗ್ರೆಸ್ ಸರ್ಕಾರದ ಬದ್ಧತೆ ಹಂಗಿತ್ತು. ಇವತ್ತು ಕೂಡ ನೀವು ಬಿಜೆಪಿ ಅವರಾಗ್ಲಿ JDS ಅವರಾಗ್ಲಿ ಉದ್ಯೋಗ ಮೇಳಗಳು ನೋಡೋದು ಕಾಣೋದಿಲ್ಲ ನೀವು. ಇದನ್ನು ಮಾಡಬೇಕಾದ್ರೆ ಕಾಂಗ್ರೆಸ್ ಅವರೇ ಮಾಡಬೇಕು.
400ರಿಂದ 500 ಅಭ್ಯರ್ಥಿಗಳು ಒಳಗಡೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಮನವಿ ಮಾಡ್ಕೊಡ್ತಾ ಇದೀವಿ. ಸೀರಿಯಲ್ ನಂಬರ್ ಕ್ರಮ ಸಂಖ್ಯೆ 400ರಿಂದ 600, 400ರಿಂದ 600 ಅಭ್ಯರ್ಥಿಗಳು ಒಳಗಡೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಮನವಿ ಮಾಡ್ತಾ ಇದೀವಿ.
ದಯವಿಟ್ಟು ಸೀರಿಯಲ್ ನಂಬರ್ 400ರಿಂದ 600ವರೆಗೆ ಮೇಲ್ಗಡೆ ಇಂಟರ್ವ್ಯೂ ಸೆಂಟರ್ಗೆ ಹೋಗ್ಬೇಕು. ಗೇಟಲ್ಲಿ ನಿಂತಿರೋರು ಟೋಕನ್ ನೋಡಿ ಬಿಡ್ಬೇಕಂತ ಕೋರ್ತಾ ಇದ್ದೀನಿ.
ಈಗ ಕೂಡ ಈ ಕೋಲಾರ ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ ಉದ್ಯೋಗ ಮೇಳ ಮಾಡಬೇಕು ಅಂತ ಮನ್ಸು ಮಾಡಿದ್ದು ನಮ್ಮ ಆದಿನಾರಾಯಣ ಅವರು, ಕೊತ್ತೂರು ಮಂಜಣ್ಣ ಅವರು. ಅವ್ರಿಗೆ ಅರಿವಿದೆ, ಕೇಂದ್ರ ಸರ್ಕಾರ 10 ವರ್ಷದಿಂದ ಬಿಜೆಪಿ ಆಡಳಿತಕ್ಕೆ ಬಂದ ಮೇಲೆ ಅವ್ರದೇ ಡೇಟಾ ಹೇಳುತ್ತೆ, 50 ವರ್ಷಗಳಲ್ಲಿ ಇಷ್ಟು ಕಡಿಮೆ ಉದ್ಯೋಗಗಳು ಇರಲಿಲ್ಲ, ಹಾಹಾಕಾರ ಇದೆ, ಜನ ಓದ್ತಾ ಇದಾರೆ, ಮಕ್ಕಳು ಓದ್ತಾ ಇದಾರೆ, ಆದ್ರೆ ಉದ್ಯೋಗಗಳು ಸಿಗ್ತಾ ಇಲ್ಲ ಅಂತ ಅದೇ ಡೇಟಾ ಕೇಂದ್ರ ಸರ್ಕಾರ ಡೇಟಾನೇ ಹೇಳ್ತಾ ಇದೆ. ಅದನ್ನ ನಿವಾರಿಸೋದಕ್ಕೆ ಕಾಂಗ್ರೆಸ್ ಸರ್ಕಾರ ಎಲ್ಲೆಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಇದೆಯೋ ಆದಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇದ್ದೀವಿ. ನಾನು ಆದಿನಾರಾಯಣ ಅವರಿಗೆ ಕೃತಜ್ಞ ಹೇಳ್ತೀನಿ, ಇಂಥ ಹೆಚ್ಚು ಹೆಚ್ಚು ಜನಪರ ಕಾರ್ಯಕ್ರಮಗಳು ಮಾಡಬೇಕು, ಹೆಚ್ಚು ಜನಕ್ಕೆ ಸಹಾಯ ಆಗ್ಬೇಕು. ನಿಮ್ಮಿಂದ ಒಂದಷ್ಟು ಜನ ಉದ್ಯೋಗ ಪಡ್ಕೊಂಡು ನಾಳೆ ದಿನ ನಿಮ್ ಹೆಸರು ಹೇಳ್ಕೊಂಡು ಅವ್ರ ಮನೆಯಲ್ಲಿ ನಿಮ್ ಫೋಟೋ ಇಟ್ಕೋಬೇಕು ಅಂತ ಕೆಲಸನೂ ಆಗಬೇಕಾಗಿದೆ. ಇಲ್ಲಿ ಉದ್ಯೋಗಾಂಕ್ಷಿಗಳಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂದ್ರೆ, ನಿಮ್ಗೆ ಯಾವ ಕೆಲಸ ಸಿಗುತ್ತೋ ದಯವಿಟ್ಟು ತಗೊಳ್ಳಿ. ಇದು ಪ್ರಥಮ ಹೆಜ್ಜೆ. ನಿಮ್ ಟ್ಯಾಲೆಂಟ್ ನೋಡಿ ಉದ್ಯೋಗ ಕೊಡ್ತಾರೆ. ನೀವು ಸಂಬಳ ಕಡಿಮೆ ಆಯ್ತು ಅಥವಾ ಸಾಕಾಗ್ತಾ ಇಲ್ಲ ಅಂತ ಮಾತ್ರ ಉದ್ಯೋಗ ನಿರಾಕರಣೆ ಮಾಡಬೇಡಿ. ಯಾಕಂದ್ರೆ ಬಹಳಷ್ಟು ಕಷ್ಟ ಇದೆ. ಬಹಳಷ್ಟು ಕಷ್ಟಪಟ್ಟು ಸುಮಾರು 30ಕ್ಕಿಂತ ಹೆಚ್ಚು ಕಂಪನಿಗಳಲ್ಲಿ ಸೇರಿಸಿದೀವಿ, 80 ಕಂಪನಿಗಳಲ್ಲಿ ಸೇರಿಸಿದೀವಿ. ಪ್ರತಿಯೊಬ್ಬರಿಗೂ ಉದ್ಯೋಗಾವಕಾಶ ಇದೆ. ತಾವು ಉದ್ಯೋಗ ತಗೊಂಡು ಆ ನಂತರದಲ್ಲಿ ನಿಮ್ಮ ಪ್ರತಿಭೆ ತೋರಿಸ್ಕೊಂಡು ಒಂದೊಂದೇ ಮೆಟ್ಲೇರ್ಕೊಂಡು ಹೋಗ್ಬೇಕು. ಅದಕ್ಕೆ ಬಂದಿರೋ ಉದ್ಯೋಗ ತಿರಸ್ಕಾರ ಮಾಡಬೇಡಿ. ಇದು ನಿಮ್ಗೆ ಸುವರ್ಣಾವಕಾಶ. ನಿಮ್ಗೆ ಗೊತ್ತಿದೆ ಉದ್ಯೋಗಗಳಿಗೆ ಎಷ್ಟು ಬರ ಇದೆ ಅಂದ್ಬಿಟ್ಟು ಈ ದೇಶದಲ್ಲಿ. ನಿಮ್ಗೆ ಇದೊಂದು ಸುವರ್ಣ ಅವಕಾಶ, ಇದನ್ನ ಉಪಯೋಗಿಸ್ಕೋಬೇಕಂತ ಹೇಳಿ ತಮ್ಮಲ್ಲಿ ಮನವಿ ಮಾಡಿಕೊಂಡು ನನಗೆ ಅವಕಾಶ ಕೊಟ್ಟ ಎಲ್ಲ ನಮ್ಮ ನಾಯಕರುಗಳಿಗೆ ನಾನು ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕಾಂಗ್ರೆಸ್.